ನಮಸ್ಕಾರ ವೀಕ್ಷಕರೇ, ಇದು Saviruchiya sobagu. ನಾವು ನಿಮಗೆ ಇವತ್ತಿನ ದಿನ ನಾವು ಒಂದು ಭಾಳ ಸಿಂಪಲ್ ರೆಸಿಪಿ ತೋರಿಸ್ಬೇಕಂತ ಮಾಡೀವಿ. ಏನಂದ್ರೆ ನಿಮ್ಗೆ ರಾತ್ರಿ ಅನ್ನ ಉಳ್ದಿರ್ತೈತಿ, ಇಲ್ಲಾಂದ್ರೆ ಯಾವಾಗ್ರೆ ಅನ್ನ ಮಾಡಿದಾಗ ಎಕ್ಸ್ಟ್ರಾ ಉಳ್ದಿರ್ತೈತಿ, ಅದನ್ನು ಆಮೇಲೆ ತಿನ್ಬೋದು ಬಿಡಪ್ಪ ಅನ್ನೋದು ಒಂದು ಬೇರೆ ಮಾತು. ಬಟ್ ಅದನ್ನು ಮಸ್ತ್ ಮಾಡ್ಕೊಂಡು ತಿನ್ನೋದು ಇನ್ನೊಂದು ಮಾತು. ಅದನ್ನು ಹೆಂಗೆ ಮಸ್ತ್ ಮಾಡ್ಕೊಂಡು ತಿನ್ನೋದು ಅಂತ ನಾವು ಇವತ್ತಿನ ವಿಡಿಯೋದಾಗ ತೋರ್ಸಾರದೀವಿ. ವಿಡಿಯೋ ಪೂರಾ ನೋಡ್ರಿ. ಎಣ್ಣೆಗ ನೀವು ಚೆನ್ನಾಗಿ ಕರ್ಕೋರಿ, ಫಸ್ಟಿಗೆನ ಕರ್ಕೋರಿ, ಕರ್ಕೊಂಡ ತೆಗೆದಿಟ್ಕೋಬೇಕಾಕತ್. ನೀವು ಸ್ವಲ್ಪ ರೋಸ್ಟ್ ಆಗುತ್ತನ ಎಣ್ಣೆಗ ಕರ್ಕೋಬೇಕಾಕತಿ. ಈಗ ಎಣ್ಣೆಗ ಕರ್ದೇವಿ, ಇನ್ನು ಅವನ್ನ ನಾವು ಒಂದು ಪ್ಲೇಟ್ನಾಗ ಸೈಡ್ ತಕ್ಕೊಂಡು ಇಟ್ಕೋತೀವಿ. ಇನ್ನು ಮೇನ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಅಂದ್ರೆ ಫಸ್ಟಿಗೆ ನೀವು ಸಾಸ್ವೆ ಹಾಕೋಬೇಕು, ಅದಾದ ಮೇಲೆ ಜೀರಿಗೆ ಹಾಕೋಬೇಕು. ಜೀರಿಗೆ ನೆಕ್ಸ್ಟ್ ನೀವು ಏನು ಬ್ಯಾಳಿ ತೊಗೊಂಡಿರ್ತಾರಲ್ಲ ಕಡ್ಲಿ ಬ್ಯಾಳಿ, ಆ ಕಡ್ಲಿ ಬ್ಯಾಳಿ ಹಾಕೊಂಡ ಆಮೇಲೆ ಉದ್ದಿನ ಬ್ಯಾಳಿ ಹಾಕೊಂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಕತಿ ಎಣ್ಣೆಗ. ಎಣ್ಣೆ ಕಾದತಿ ಅವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇವು ಒಂಥರ ಡಿಫ್ರೆಂಟ್ ಮಸ್ತ್ ಟೇಸ್ಟ್ ಕೊಡ್ತಾವ ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಹಾಕೋದ್ರಿಂದ. ಈಗಾಗಲೇ ನಾವು ನಿಮ್ಗೆ ಒಂದು ರೀತಿ ರೈಸ್ ತೋರಿಸಿದ್ದೀವಿ, ರಾತ್ರಿ ಉಳಿದದ ಅನ್ನದಿಂದ ಯಾವ ರೀತಿ ಒಂದು ಮಸಾಲ ಒಗ್ಗರಣೆ ರೈಸ್ ಮಾಡ್ಬೋದು ಅಂತ. ಅದನ್ನು ನೋಡಿಲ್ಲ ಅಂದ್ರೆ ನೀವು ನೋಡಿ ಬರ್ರಿ, ಚಾನಲ್ ಚೆಕ್ ಮಾಡಿ. ಮತ್ತು ಈ ರೈಸ್ ಏನೈತ್ಲ, ಇದಂತೂ ನನಗೆ ಭಾಳ ಇಷ್ಟ ಆಗಿತ್ತು. ಮಾಡಿದ ಮೇಲೆ ತಂತರು ಇದರ ರುಚಿ ಭಾರಿ ಅಂದ್ರೆ ಭಾರಿ ಆಗಿತ್ತು. ಇನ್ನು ನೆಕ್ಸ್ಟ್ ನೋಡ್ಬೋದು ನೀವು ಇಲ್ಲಿ ನಾವು ಹಸಿಮೆಣ್ಸಿಕಾಯಿ ತೊಗೊಂಡು ಹಸಿಮೆಣ್ಸಿಕಾಯಿ ಹಾಕತ್ತೀವಿ. ಹಸಿಮೆಣ್ಸಿಕಾಯಿ ಸಣ್ಣಂಗೆ ಕಟ್ ಮಾಡಿ ಹಾಕೋರಿ. ಅದಾದ್ಮೇಲೆ ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ಅವನು ಸಣ್ಣಂಗೆ ಕಟ್ ಮಾಡಿ ಹಾಕೋರಿ. ಅದಾದ್ಮೇಲೆ ಕರಿಬೇವು, ಕರಿಬೇವು ಮೊದಲು ಹಾಕ್ಬೋದಿತ್ತು, ಬಟ್ ಚಟಪಟ ಅಂತ ಸುಡಿತಾವ. ಸೊ ಉಳ್ಳಾಗಡ್ಡಿ ಆದ್ಮೇಲೆ ಕರಿಬೇವು ಹಾಕ್ರಿ, ಏನು ಸುಡಿಯಂಗಿಲ್ಲ ಹೆಚ್ಚಿಗೆ. ಆಮೇಲೆ ನೀವು ಚೆನ್ನಾಗಿ ಅದನ್ನು ಎಣ್ಣೆಗ ಫ್ರೈ ಮಾಡ್ಕೊಳ್ಬೇಕು ಎಲ್ಲಾನು. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗಲಿ ಅಲ್ಲಿ ತನೂ ನೀವು ಎಣ್ಣೆಗ ಕರ್ಕೊರಿ. ಇಲ್ಲ ಒಂದು ಕೆಂಪು ಮೆಣ್ಸಿಕಾಯಿ ಇತ್ತು, ಅದಕ್ಕೆ ಕೆಂಪು ಮೆಣ್ಸಿಕಾಯಿ ಹಾಕಿದ್ದೀವಿ. ಇರಲಿಲ್ಲ ಅಂದ್ರೆ ನಡಿತೈತಿ, ಹಸಿ ಮೆಣ್ಸಿಕಾಯಿ ಸಾಕು. ಇನ್ನು ನೆಕ್ಸ್ಟ್ ನೋಡ್ರಿ, ನಾವು ಟೊಮ್ಯಾಟೊ ಹಾಕಿದ್ದೀವಿ. ಟೊಮ್ಯಾಟೊ ಹಾಕಿ ಆಮೇಲೆ ಅದಕ್ಕೆ ಇಂಗು ಮತ್ತು ಅರಿಶಿನ ಎರಡು ಹಾಕಿದ್ದೀವಿ. ಅದಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಬೇಕಾಕತಿ. ಇದನ್ನು ಹಾಕಿದ ಮೇಲೆ ನೀವು ಚೆನ್ನಾಗಿ ಮತ್ತೊಂದು ಸಲ ತಿರುವ್ಯಾಡ್ರಿ, ಪೂರಾ ಮಿಕ್ಸ್ ಆಗಲಿ ಎಲ್ಲ ಕಡೆ, ಅಂದ್ರೆ ಟೇಸ್ಟ್ ಎಲ್ಲ ಕಡೆನೂ ಸೇರಿ ಮಸ್ತ್ ಬರ್ತೈತಿ. ಈಗ ನೋಡ್ಬೋದು ನೀವು ಎಲ್ಲ ಕಡೆ ಮಿಕ್ಸ್ ಮಾಡತ್ತೀವಿ. ಇಷ್ಟ ಪೂರಾ ಸ್ವಲ್ಪ ಒಂದು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊರಿ ಎಣ್ಣೆಯಾಗ ಇದನ್ನು. ಅಂದ್ರೆ ಚಲೋ ತಂಗಿ ಫ್ರೈ ಆಗಿರ್ತಾವ, ಟೊಮ್ಯಾಟೊನು ಸಾಫ್ಟ್ ಆಗ್ತಾವ. ಆಮೇಲೆ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಹಾಕಿದಾಗ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಸಾಫ್ಟಾಗಿ ಮಸ್ತ್ ಬರ್ತಾವ. ಇನ್ನವ ಫ್ರೈ ಆಗೈತಿ. ಇನ್ನು ನೆಕ್ಸ್ಟ್ ಮೇನ್ ಏನಂದ್ರೆ, ನೀವು ಆಗಲೇ ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಬಸಿಗೆ ಸೊಪ್ಪು ಏನಂತಿರಲ್ಲ, ನಾವು ಸಬ್ಬಸಿಗೆ ಪಲ್ಯ ಅಂತೀವಿ, ಅದನ್ನು ತೊಳ್ಕೊಂಡು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀರಿ. ಅದನ್ನು ಈಗ ಸೇರಿಸ್ಬೇಕಾಕತ್ ನೀವು. ನೀವು ಇದಕ್ಕೆ ಸಬ್ಬಸ್ಗಿ ಒಗ್ಗರಣೆ ರೈಸ್ ಅಂತ ಕರಿಬೋದು, ಇಲ್ಲ ಸಬ್ಬಕ್ಕಿ ರೈಸ್ ಅಂತ ಕರಿಬೋದು, ಇಲ್ಲ ಅಂದ್ರೆ ಏನ್ರಿ ಕರೀರಿ, ಆದ್ರೆ ಟೇಸ್ಟ್ ಅಂದ್ರೆ ಭಾರಿ ಇರ್ತೈತಿ. ಈಗ ನೋಡು ಪೂರಾ ನಾವು ಏನು ತೊಗೊಂಡಿರಲ್ಲ ಸಬ್ಬಸಿಗೆ ಪಲ್ಯ, ಅದನ್ನು ನಾವು ಪೂರಾ ಚೆನ್ನಾಗಿ ಒಂದು ಐದು ನಿಮಿಷ ಇದೆ ಎಣ್ಣೆಯಾಗ ನಾವು ಪೂರಾ ಎಲ್ಲ ಕಡೆ ಫ್ರೈ ಮಾಡತ್ತೀವಿ. ಅವು ಎಲ್ಲಕ್ಕೂ ಸೇರಬೇಕು ಎಲ್ಲ ಕಡೆನೂ. ಅಂದ್ರೆ ನೀವು ಈಗದ ಪಲ್ಯನ ಒಂಥರ ಪಲ್ಯನ ರೆಡಿ ಆಯಿತು. ನೀವು ಇದನ್ನು ಚಪಾತಿ ಜೊತೆ ತಿಂತಾನಂದ್ರೂ ಅದು ಮಸ್ತ ಹತ್ತೈತಿ, ಆ ಟೇಸ್ಟ್ ಅದ್ರ ಭಾರಿನೇ ಇರ್ತೈತಿ. ಇಷ್ಟು ಇಷ್ಟು ಒಂದು ಐದು ನಿಮಿಷ ಮಾಡ್ಕೊರಿ ಹಿಂಗೆ ಎಣ್ಣೆಯಾಗ ಫ್ರೈ. ಅದಾದ್ಮೇಲೆ ಉಳ್ದಿದ್ದೇನು ರೈಸ್ ಐತಿರಲ್ಲ, ರೈಸ್ ಈಗ ಸೇರಿಸ್ಕೊಂಡ ನೀವು ಪೂರಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕತಿ. ಒಂದು ತೊಗೊಳಗನ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ಳಿ, ಮಿಕ್ಸ್ ಮಾಡ್ಕೊಳಕ್ಕೆ ನಿಮ್ಗೆ ಈಸಿ ಭಾಳ ಆಕತಿ. ಈ ಸಬ್ಬಸಿಗೆ ಪಲ್ಯ ಮತ್ತು ಉಳ್ದಿದ್ದೆಲ್ಲ ಮಸಾಲೆ ಎಲ್ಲ ಕಡೆ ಕಂಪ್ಲೀಟಾಗಿ ಸೇರಿತ್ತು ಅಂದ್ರೆ ನೀವು ಒಂದೊಂದು ಬೈಟ್ನ್ಯಾಗು ನಿಮಗೆ ಮಸ್ತ್ ರುಚಿ ಕೊಡ್ತತಿ. ಈ ಸಬ್ಬಸಿಗೆ ಪಲ್ಯ ಜೊತೆ ರೈಸ್ ಭಾರಿ ಹತ್ತತಿ. ಹಿಂಗೆ ಹಿಂಗೆ ಹೊತ್ತು ಈ ರಾತ್ರಿ ಉಳಿದಿದ್ದು ಅನ್ನದಿಂದ ಮಾಡಿದಂತಹ ಸಬ್ಬಸಿಗೆ ಮಸಾಲ ರೈಸ್ ಅಲ್ಲ, ಸಬ್ಬಸಿಗೆ ಒಗ್ಗರ್ಣಿ, ಸಬ್ಬಸಿಗೆ ಅನ್ನದ ಒಗ್ಗರ್ಣಿ ಏನು ರೀ ಕರೀರಿ, ಆದ್ರೆ ಟೇಸ್ಟ್ ಅಂತರೂ ಭಾರಿ ಅಂತ ಮೊದಲೇ ಹೇಳಿನಿ. ಈಗ ರೆಡಿ ಆಗೈತಿ, ಸರ್ವ್ ಮಾಡ್ರಿ. ಭಾಳ ಇಷ್ಟಪಟ್ಟು ಎಲ್ಲರೂ ತಿಂತಾರೆ.
ಇಲ್ಲಿ ಮೊದಲೇದಾಗಿ ನಾವು ರೇಷನ್ ಅಕ್ಕಿ ಅನ್ನನ ಮಾಡಿ ಇಟ್ಕೊಂಡಿವಿ ನೋಡ್ರಿ. ನೋಡ್ರಿ, ಎಣ್ಣೆ ಚೆನ್ನಾಗಿ ಕಾದಾದ್ಮ್ಯಾಗ ನಾವು ಅದಕ್ಕೆ ಸಾಸ್ವಿನ ಸೇರಿಸ್ಕೋಬೇಕು. ಸಾಸ್ವಿ ಸ್ವಲ್ಪ ಚೆನ್ನಾಗಿ ಚಿಟಪಟ ಅಂತ ಫ್ರೈ ಆಗಬೇಕು. ಅದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳತ್ತೀವಿ ನೋಡ್ರಿ. ನೋಡ್ರಿ, ಜೀರಿಗೆನ ಫ್ರೈ ಆದ್ಮ್ಯಾಗ ಈಗ ನಾವು ಅದಕ್ಕೆ ಶೇಂಗಾನ ಸೇರಿಸ್ಕೋಬೇಕು. ನಿಮ್ಮ ಕಡೆ ಕಡಲೆ ಬೀಜ ಅಂತ ಹೇಳ್ತಾರೆ, ನಮ್ಮ ಕಡೆ ಶೇಂಗಾ ಅಂತ ಕರೀತಾರೆ. ಇದನ್ನು ಸೇರಿಸಿ ಚೆನ್ನಾಗಿ ಇವ ಫ್ರೈ ಆಗುತ್ತನ ನಾವು ಇವನ್ನ ಎಣ್ಣೆಗನ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇವ ಫ್ರೈ ಆಗ್ಯಾವು ಶೇಂಗಾ. ಅದಾದ್ಮ್ಯಾಗ ನಾವು ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಸೇರಿಸ್ಕೋಬೇಕು. ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಸೇರಿಸ್ಕೊಂಡಾದ್ಮ್ಯಾಗ ಇದನ್ನು ಉಳ್ಳಾಗಡ್ಡಿ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತನ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಸ್ವಲ್ಪ ಸಾಫ್ಟ್ ಆಗಬೇಕು ಉಳ್ಳಾಗಡ್ಡಿ. ಈಗ ಅದು ಸ್ವಲ್ಪ ಫ್ರೈ ಆದ್ಮ್ಯಾಗ ಅದಕ್ಕೆ ನಾವು ಈಗ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಕೊಮ್ ಆ ಟೊಮೆಟೊನ ಇಲ್ಲಿ ನಾವು ಸೇರಿಸ್ಕೋಬೇಕು. ಅದಾದ್ಮ್ಯಾಗ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ನಾವು ಅನ್ನ ಮಾಡೋತ್ನಾಗ ಬೇರೆ ಉಪ್ಪು ಸೇರಿಸ್ಕೊಂಡಿರ್ತೀವಿ, ಇಲ್ಲಿ ಸ್ವಲ್ಪ ನೋಡಿ ಸೇರಿಸ್ಕೋರಿ. ಈಗ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಯಾಕೆ ಉಪ್ಪು ಸೇರ್ಸತ್ತೀವಪ್ಪ ಅಂತಂದ್ರೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಜಲ್ದಿ ಸಾಫ್ಟ್ ಆಗ್ತಾವ ಅಂಥೇಳಿ ನಾವೀಗ ಉಪ್ಪನ್ನ ಸೇರಿಸ್ಕೊಂಡಿವು. ನೋಡ್ರಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ರೈಸ್ನ ನೀವು ಮುಂಜಾನೆ ಬ್ರೇಕ್ಫಾಸ್ಟ್ಗೂ ತಿನ್ಬೋದು, ಹಂಗೆ ಮಧ್ಯಾಹ್ನನೂ ಮಾಡ್ಕೊಂಡು ತಿನ್ಬೋದು, ರಾತ್ರಿನೂ ಹೊತ್ತೂ ಮಾಡ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ಈಸಿ, ಭಾಳ ಕಡಿಮೆ ಸಮಯದಾಗ ಮಾಡ್ಕೊಂಡು ತಿನ್ಬೋದು ರೀ. ಹಂಗೆ ಸಣ್ಣ ಮಕ್ಕಳಿಗೂ ಭಾಳ ಇಷ್ಟ ಆಗ್ತೈತಿ ಈ ಥರ ರೆಸಿಪಿ. ನೋಡ್ರಿ, ಈ ಥರ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾನ ಇರಬೇಕು. ಇವಾಗ ನಾವು ಅದಕ್ಕೆ ಅರ್ಶಿನ ಪುಡಿ ಮತ್ತು ಇಂಗನ ಸೇರಿಸ್ಕೊಂಡಿವಿ ನೋಡ್ರಿ. ಆಮೇಲೆ ಕೆಂಪು ಖಾರ, ಆಮೇಲೆ ಮನ್ಯಾಗ ಮಾಡಿ ಇಟ್ಕೊಂಡಿದ್ದು ಗರಂ ಮಸಾಲ ಅಂತ ಹೇಳಿನ್ರಲ್ಲ, ಆ ಗರಂ ಮಸಾಲ ಮತ್ತು ಖಾರ ಎಲ್ಲನೂ ಸೇರಿಸಿ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈ ಥರ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕೈತಿ. ಸ್ವಲ್ಪ ಹೊತ್ತ ಫ್ರೈ ಮಾಡ್ಕೋರಿ.
ಈಗ ಮಾಡಿಟ್ಕೊಂಡಿದ್ದ ಅನ್ನ ಏನೈತ್ರಲ್ಲ, ರೇಷನ್ ಅಕ್ಕಿ ಅನ್ನ ರೀ ಇದು. ನೀವು ಬೇಕಂದ್ರೆ ಸೋನಾ ಮಸೂರಿ ಅಕ್ಕಿನೂ ಯೂಸ್ ಮಾಡ್ಬೋದು. ನಾವಿಲ್ಲಿ ರೇಷನ್ ಅಕ್ಕಿ ಅನ್ನ ಯೂಸ್ ಮಾಡ್ತೀವಿ ರೀ. ನೋಡ್ರಿ, ಈಗ ಇದನ್ನು ನಾವು ಚೆನ್ನಾಗಿ ಫ್ರ ಎಲ್ಲನೂ ಮಿಕ್ಸ್ ಆಗುತ್ತನ ನಾವು ಫ್ರೈ ಮಾಡ್ಕೋಬೇಕಾಕೈತಿ, ಅಂದ್ರೆ ತಿರುಗಾಡಬೇಕು. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಕಡೆ ಒಗ್ಗರ್ಣೆ ಈ ಥರ ಒಗ್ಗರ್ಣೆ ಅನ್ನನ ಟ್ರೈ ಮಾಡ್ತೀರಿ ಅಂತ ನಾ ಅಂದ್ಕೊಂಡೇನು. ಹಂಗೆ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿದಾದ್ಮ್ಯಾಗ ಹೆಂಗೆ ಬಂದಿತ್ತಂತ ನಮ್ಮ ಕಮೆಂಟ್ನಾಗ ತಿಳಿಸೋದನ್ನ ಮರಿಬೇಡ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಹಂಗೆ ಇದನ್ನು ನಾವು ಒಂದು ಪ್ಲೇಟ್ನಾಗ ಸರ್ವ್ ಮಾಡೀವಿ ನೋಡ್ರಿ. ಒಗ್ಗರ್ಣೆ ಅನ್ನ ಯಾವ ರೀತಿ ಕಾಣ್ಸಾಕತೈತಿ.
ಅನ್ನ ಅಂತರೂ ಮಾಡ್ಕೊಂಡು ಇಟ್ಕೊಂಡಿರ್ತೀರಿಲ್ರಿ. ಅನ್ನ ಉಳಿದ್ರೂ ಮಾಡ್ಬೋದು, ಇಲ್ಲ ಅನ್ನ ಬಿಸಿ ಮಾಡ್ಕೊಂಡ ಹಂಗನು ತೊಗೋಬೋದು. ಅನ್ನ ನೀವು ಎಷ್ಟು ಮಾಡ್ಕೊಂಡಿರ್ತೀರಲ್ಲ ಒಂದೊಂದು ಕಷ್ಟು ತೆಗೆದಿಡ್ರಿ. ಮೊದಲಿಗೆ ಒರಳು ಕಲ್ಲು ಚಿತ್ರಾನ್ನ ನೋಡೋಣ. ಅಂದ್ರೆ ರೀ ಒಂದು ಕಾರು ಕಲ್ಲಾಗ ಅಥವಾ ಮೊದಲೆಲ್ಲ ಒರಳು ಕಲ್ಲಾಗ ಮಾಡ್ತಿದ್ರಿ, ಆ ಒರಳು ಕಲ್ಲು ಇಲ್ಲ ಅಂತ ಹೇಳಿ ನಾವು ಕಾರು ಕಲ್ಲಾಗ ನಿಮಗೆ ತೋರ್ಸತ್ತೀವಿ. ಅಕಸ್ಮಾತ್ ಇದ್ರೆ ಮಾಡಿರಿ. ಆಮೇಲೆ ಈ ಕಾರು ಕಲ್ನಾಗ ರೀ ನಾವು ಇಲ್ಲಿ ಫಸ್ಟಿಗೆ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನು ಹಾಕಾಕ್ತೀವಿ. ಅವನ್ನ ಸ್ವಲ್ಪ ಚೆನ್ನಾಗಿ ಅರ್ಧ ಆದ್ಮೇಲೆ ತ ಅದಕ್ಕೆ ಜೀರಿಗೆ ಹಾಕೋಣ. ಜೀರಿಗೆ ಒಂದು ಒಂದು ಸ್ಪೂನ್ ಹಾಕ್ರಿ, ಸ್ವಲ್ಪ ಸಣ್ಣ ಸ್ಪೂನ್ದಾಗ. ಹಂಗೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಖಾರಕ್ಕೆ ತಕ್ಕಂಗೆ ನೀವು ಹಸಿಮೆಣ್ಸಿಕಾಯಿ ತೊಗೋಬೇಕಾಕತ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನೀವು ಚೆನ್ನಾಗಿ ಅರಿಬೇಕಾಕತ್ರಿ. ಈಗೇನು ನೀವು ಮಾಡತ್ತಿರಲ್ಲ, ಇದ ಒಂದು ಮೇನ್ ಅಂದರೆ ಮೇನ್ ಇಂಗ್ರೀಡಿಯೆಂಟ್ ರೀ ಈ ಒಂದು ಒರಳ್ಕಲ್ಲು ಚಿತ್ರಾನ್ನ. ಇಲ್ಲಿ ಸ್ವಲ್ಪ ಶುಂಠಿ ಹಂಗೆ ಬೆಳ್ಳುಳ್ಳಿ ಎಸಳ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಟ್ಕೊಂಡು, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಇದಾವಲ್ರಿ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ನೀವು ಸಣ್ಣ ಆಗೋತನ ಕುಟ್ಬೇಕು. ಸಣ್ಣ ಅಂದ್ರೆ ಏನ್ರಿ, ಪೂರ್ತಿ ಏನು ಸಣ್ಣ ಆಗೋಬೇಕಲ್ಲ, ಅಗುಳ್ ಚಗಳಂತ ನೋಡ್ರಿ, ಹಂಗಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ತುರಿಯನ್ನು ಹಾಕೊಂಡು ರೀ. ಕೊಬ್ಬರಿ ತುರಿ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಭಾರಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಈ ಹಣ್ಣು ಏನೈತಿರಲ್ಲ, ನೀವು ಎರಡು ಮಾಡಿರಿ, ಎರಡು ಮಾಡಿ ಇದ್ರಾಗ ನಿಮಗೆ ಯಾವ್ದು ಇಷ್ಟ ಆಕೈತಿ ಅನ್ನೋದನ್ನು ವಾಪಸ್ ನಮಗೆ ಕಮೆಂಟ್ನಾಗ ತಪ್ಪಲಾರ್ದ ತಿಳಿಸ್ರಿ. ಎರಡು ಭಾಳ ಭಾರಿ ಅನ್ನಿಸ್ತಾವೆ ನಿಮಗೆ, ಅದು ಇದು ಅಂಥೇಳಿ ಕನ್ಫ್ಯೂಸ್ ಆಗಿಬಿಡ್ತೈತಿ ಯಾವ್ದು ತೊಗೋಬೇಕು ಅಂಥೇಳಿ. ಆಮೇಲೆ ನೆಕ್ಸ್ಟ್ ಒಂದು ಕಡಾಯಿದಾಗ ರೀ ಅದನ್ನೆಲ್ಲ ಕುಟ್ಟಿಟ್ಕೊಂಡು ಆದ್ಮೇಲೆ ತಾ ಒಂದು ಕಡಾಯಿದಾಗ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದಾದ್ಮೇಲೆ ನೀವು ಬೇಕಂದ್ರೆ ಸಾಸಿವೆ ಎಣ್ಣೆ ತೊಗೋಬೋದು, ಇಲ್ಲ ನಾರ್ಮಲ್ ಎಣ್ಣೆ ತೊಗೋಬೋದು ರೀ. ಅದು ಎಣ್ಣೆ ಕಾದಾದ್ಮೇಲೆ ತಾ ಅದ್ರಾಗ ಸ್ವಲ್ಪ ಶೇಂಗಾ ಮೊದಲಿಗೆ ನಾವು ಕರಿಬೇಕಾಕತ್ರಿ. ಶೇಂಗಾ ಚೆನ್ನಾಗಿ ಕರ್ದಾದ್ಮೇಲೆ ತಾ ಒಂದು ಪ್ಲೇಟ್ನಾಗ ಅವನ್ನ ನೀವೇನು ಮಾಡ್ರಿ ಅಂತಂದ್ರೆ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ, ತಿಳಿತ್ರಿ. ಈ ಶೇಂಗಾ ತೆಗ್ದಾದ್ಮೇಲೆ ತಾ ಅದ ಎಣ್ಣೆ ಕಾದಿರ್ತೈತಿಲ್ರಿ, ಅದ ಎಣ್ಣೆ ಒಳಗನ ನಾವು ಇಲ್ಲಿ ಫಸ್ಟಿಗೆ ಏನಾಗ್ತೀವಪ್ಪ ಅಂತಂದ್ರೆ ಸಾಸಿವೆ ಹಾಕಿದೆವು. ಸಾಸಿವೆ ಆದ್ಮೇಲೆ ತಾ ಸ್ವಲ್ಪ ಕಡಲೆಬೇಳೆ, ಹಂಗೆ ಸ್ವಲ್ಪ ಉದ್ದಿನ ಬೇಳೆ, ಇವೆಲ್ಲ ಕುಟುಂಬ ಕುಟುಂಬ ಅಂತ ಹೇಳಿ ಬಂದು ಅಂತ ಭಾಳ ಬಾರಿ ಅನಿಸತ್ರಿ ನೋಡ್ರಿ. ಉದ್ದಿನ ಬೇಳೆ ಹಾಕಿದ್ಮೇಲೆ ತಾ ಚಂದಂಗೆ ಅವನ್ನ ಸ್ವಲ್ಪ ಎಣ್ಣೆಗ ಫ್ರೈ ಮಾಡಿರಿ, ತಿಳಿತ್ರಿ. ಇಷ್ಟ ಭಾಳ ಹೊತ್ಸಾಕೇನು ಹೋಗೋದು ಬೇಡ, ಸ್ವಲ್ಪ ಮಾಡ್ರೆ ಸಾಕು. ಆಮೇಲೆ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಉದ್ದುದ್ದಾಗಿ ಉದ್ದುದ್ದಾಗಿ ಕಟ್ ಮಾಡಿ, ಉದ್ದುದ್ದಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ ಅಥವಾ ಈರುಳ್ಳಿನ ಏನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ, ಹಂಗೆ ಒಣ ಒಂದೆರಡು ಕೆಂಪು ಮೆಣಸಿನ್ಕಾಯಿನೂ ಸೈಡ್ ಹಾಕಿ ಅಲ್ಲೇ ಫ್ರೈ ಮಾಡಿಬಿಡ್ರಿ. ಆಮೇಲೆ ಅದನ್ನು ಚಲೋ ತಂಗಿ ಬರ್ಬರಿ ಆದ್ಮೇಲೆ ತಾ ನೆಕ್ಸ್ಟ್ ಅದಕ್ಕೆ ಕರಿಬೇವು, ಕರಿಬೇವು ಸ್ವಲ್ಪ ಜಾಸ್ತಿ ಆಗ್ತೈತಿ, ಚಲೋ ಆಗ್ತೈತಿ.
ಹಂಗೆ ಈಗ ಅದನ್ನು ಎಲ್ಲ ಬರೋಬ್ಬರಿ ತಿರುವಾಡಿದ್ರಿ ಮುಗೀತು, ಮತ್ತೇನಿಲ್ಲ. ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಕೆಲಸ. ಇನ್ನೊಂದು ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದನ್ನೆಲ್ಲ ಮಸ್ತಂಗೆ ನೀವು ತಿರುವಾಡ್ತಿದ್ರೆ ಉಳ್ಳಾಗಡ್ಡಿ ಏನು ಭಾಳ ತನಕ ಫ್ರೈ ಮಾಡಬೇಕಲ್ಲ, ಸ್ವಲ್ಪ ಆದ್ರೆ ಸಾಕು. ಇನ್ನು ಇದೇ ಖಾರಕ್ಕಲ್ಲಾಗಿ ಏನು ನಾವು ಬರೋಬ್ಬರಿ ಮಸಾಲೆ ಮಾಡಿ ಇಟ್ಕೊಂಡಿದ್ದೇವ್ರಲ್ಲ, ಆ ಮಸಾಲೆ ಕುಟ್ಟಿದ ಮಸಾಲೆ ತಂದ ಇಲ್ಲಿ ಹಾಕಿ ನೀವು ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಒಂದ್ಸಲ ಫಸ್ಟಿಗೆ ನಮ್ಗೆ ಬೇಕಂತಂದ್ರೆ ಒಂದು ಈಟ ಹಾಕೋರಿ, ಆಮೇಲೆ ತ ಇನ್ನೂ ಬೇಕನ್ನಿಸ್ತಂದ್ರೆ ಉಳಿದಿದ್ದನ್ನು ಹಾಕ್ಬೋದು. ಈಗ ನೋಡಿ ಎಲ್ಲ ಮಸಾಲೆನ ನಾವು ತಂದ ಅಂದ್ರೆ ನೀವು ಎಷ್ಟು ಅನ್ನಕ್ಕೆ ಮಾಡ್ಕೊಂಡಿರ್ತಾರಲ್ಲ ಅದಕ್ಕೆ ತಕ್ಕಂಗೆ ನೀವು ಮಸಾಲೆನೂ ಮಾಡ್ಕೋಬೇಕಾಕೈತಿ. ಮುಂದೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣರಿ. ಅರಿಶಿನ ಪುಡಿ ಹಾಕಿ ಚಂದಂಗಿ ಮಿಕ್ಸ್ ಮಾಡೋಣ. ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್. ಇದನ್ನು ಚಟ್ನಿ ಅಂತ ತಿಂದ್ರೂ ಅಟ್ಟ ಚಲೋ ಅನಿಸ್ತೈತಿ ರೀ, ಏಕದಮ್ ಭಾಳ ಭಾರಿ ಐತಿ. ಇನ್ನೇನಿಲ್ಲ ರೀ, ಇನ್ನು ಸಿಂಪಲ್ ಅಂತಂದ್ರೆ ಈಗೇನು ನಾವು ಮೊದಲಿಗೆ ಅನ್ನ ಮಾಡಿ ತಕ್ಕೊಂಡ ಇಟ್ಕೊಂಡಿದ್ದೇವ್ರಲ್ಲ, ನೀವು ಎಷ್ಟು ಮಾಡ್ಕೊಳತ್ತಿರ್ತೀರಲ್ಲ ಅದಕ್ಕೆ ತಕ್ಕಷ್ಟು ನೋಡ್ಕೊಂಡು ಅನ್ನ ಹಾಕಿರಿ. ಅನ್ನ ಹಾಕಿ ಅದನ್ನು ಚಲೋ ತಂಗಿ ನೀವು ಮಿಕ್ಸ್ ಮಾಡಿ ಕೂಡ್ಕೋಬೇಕ್ರಿ. ಮಸಾಲೆ ಜೊತೆ ಅನ್ನದ ಪ್ರತಿಯೊಂದು ಅಗಳಿಗೂ ಕೂಡಿತ್ತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ ನೀವು, ಏಕದಮ್ ಮಸ್ತ್ ಅನಿಸ್ತೈತೆ ರೀ. ನೀವು ಅದನ್ನು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಸಂಜೆಗೆ ಮಾಡ್ಕೋಬೋದು, ಯಾವಾಗ ಬೇಕಾದ್ ಮಾಡ್ಕೋರಿ. ಆದ್ರೆ ಟೇಸ್ಟ್ ಅಂದರೂ ಯಾವಾಗ್ಲೂ ಭಾಳ ಭಾರಿನೇ ಇರ್ತೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ನೋರ್ಲ, ಅದಕ್ಕೆ ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಬೇಕಂದ್ರೆ ಸಕ್ಕರೆ, ಇಲ್ಲ ಅಂದ್ರೆ ಇಲ್ಲ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ತ ಕೊತ್ತಂಬರಿ, ಶೇಂಗಾ ಏನು ಫಸ್ಟಿಗೆ ಕರ್ದಿಟ್ಟಿರ್ತೀರೋ ಆ ಶೇಂಗಾ ಹಂಗೆ ಆಮೇಲೆ ಅದರ ಜೊತೆ ಸ್ವಲ್ಪ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡಿ ತಿನ್ರಿ. ಏಕದಮ್ ಭಾರಿ ಅನ್ಸುತ್ತೆ ಈ ಒಂದು ಒರಳು ಕಲ್ಲು ಚಿತ್ರಾನ್ನ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗ್ತದೆ ರೀ. ಇನ್ನು ಬೆಳ್ಳುಳ್ಳಿ ಕಲ್ಲ ಕುಟ್ಟಿದ್ದು ಬೆಳ್ಳುಳ್ಳಿ ಮಾಡಿದಂತಹ ಒಂದು ಚಿತ್ರಾನ್ನ, ಬೆಳ್ಳುಳ್ಳಿ ಚಿತ್ರಾನ್ನ, ಅದನ್ನು ನೋಡೋಣ ಬರ್ರಿ. ಅದು ಭಾಳ ಸಿಂಪಲ್ ಐತಿ, ಏನಿಲ್ಲ ರೀ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾರು ಕಲ್ಲಾಗ ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಜಾಸ್ತಿನ ಬೆಳ್ಳುಳ್ಳಿ ಚಿತ್ರಾನ್ನ ಅಂತ ಹೆಸರ್ಯಾಗ ಆಯ್ತಂದ್ರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನು ರೀ, ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿ ಹಾಕಿ ಅದ್ರ ಜೊತೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿ ಕುಟ್ಟಬೇಕಾಕದ್ರಿ. ಅಗಳ ಜಗಳನ್ನ ಕುಟ್ಟೋದು, ಇದು ಪೂರ್ತಿ ಸಣ್ಣಾಗೋದಂತೇನಿಲ್ಲ. ಚಂದಂಗಿ ನೀವು ಸ್ವಲ್ಪ ಬೆಳ್ಳುಳ್ಳಿ ಜೊತೆ ಕುಟ್ಟಿ ಅದ್ರಾಗ ಒಂದೀಟು ನಾವು ಶುಂಠಿ ಹಾಕಿ ಶುಂಠಿನೂ ಅದ್ರ ಜೊತೆನ ಕುಟ್ಟಿ ನಾವು ತೆಗೆದಿಟ್ಕೋಬೇಕ್ರಿ. ನೋಡಿ ಬರೋಬ್ಬರಿ ಆಗಿದ್ರು ನೀವು ಇದ್ರ ಮಿಕ್ಸರ್ಗೂ ಹಾಕೋಬೋದು. ಕಾರು ಕಲ್ಲು ಇಲ್ಲ ಅಂತಂದ್ರೆ ಅಕಸ್ಮಾತ್ ಆದ್ರೆ ಕಾರು ಕಲ್ಲು ಇತ್ತಂದ್ರೆ ಕಾರು ಕಲ್ನಾಗ ಜಜ್ಜಿ ನೀವು ತಗೋರಿ. ಅದನ್ನೆಲ್ಲನೂ ನೀವು ಕುಟ್ಟಿ ತಕ್ಕೊಂಡ ಇಟ್ಕೊಂಡ್ಬಿಡಿ. ಇನ್ನು ಈ ಕಡೆ ಏನು ಮಾಡಪ್ಪ ಅಂತಂದ್ರೆ ಒಂದು ಕಡಾಯಿದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ತ ಇದ್ರಾಗ ನಿಮ್ಗೆ ಯಾವ್ದು ಬೇಕಾದ ಎಣ್ಣೆ ತಗೋಬೋದ್ರಿ. ಎಣ್ಣೆ ಕಾದಾದ್ಮೇಲೆ ತ ಇದಕ್ಕೆ ಸ್ವಲ್ಪ ಶೇಂಗಾ, ಶೇಂಗಾ ಅಂತೂ ನಿಮ್ಗೆ ನೋಡ್ರಿ ಅನ್ನದಾಗ ಇವು ಏನು ಚಿತ್ರಾನ್ನಗಳು ಮಾಡ್ತಿರಲ್ಲ ಅದ್ರಾಗ ಶೇಂಗಾ ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಿದ್ದಾರೆ. ಮತ್ತು ಸಣ್ಣ ಹುಡುಗರು ಇತ್ತಂದ್ರೆ ಬರೀ ಶೇಂಗಾ ತಕೊಂಡ್ ತಕೊಂತಿರ್ತಾರೆ ರೀ. ಅದಕ್ಕೆ ನೋಡಿ ಚಂದಂಗಿ ಶೇಂಗಾ ಹಾಕ್ರಿ. ಆಮೇಲೆ ತ ಅದನ್ನು ನೀವು ಎಣ್ಣೆಗ ಚಲೋ ತಂಗಿ ಕರ್ದ ತಕ್ಕೊಳ್ಬೇಕಾಕತಿ. ಒಂದು ಪ್ಲೇಟ್ನಾಗ ಸೈಡ್ ಅಂತ ತಕೊಂಡ್ಬಿಡ್ರಿ. ಮೊದಲಿಗೆ ಏನು ಹಾಕೋದು ಬೇಡ, ಆಮೇಲೆ ಲಾಸ್ಟಿಗೆ ಮುಗಿದ್ಮೇಲೆ ಹಾಕೋಣ.
ಈಗ ಈ ಶೇಂಗಾ ತೆಗೆದಾದ್ಮೇಲೆ ರೀ ಅದ್ರಾಗ ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ತಕ್ಕೊಂಡ್ಬಿಡ್ನು ತಿಳಿತ್ರಿ. ಈಗ ಇದ್ರಾಗ ಎಣ್ಣೆ ಕಾದೈತಿಲ್ರಿ, ಅದ್ರಾಗ ಸ್ವಲ್ಪ ನಾವೇನು ಹಾಕೋಣಪ್ಪ ಅಂತಂದ್ರೆ ಸಾಸ್ವಿ ಹಂಗೆ ಜೀರಿಗೆ ಎರಡು ಹಾಕೋಣ. ಅವು ಎರಡು ಚಟಪಟ ಅನ್ನಕ್ಕೆ ಚಾಲು ಮಾಡಿರ್ತಾವು. ಉಳ್ಳಾಗಡ್ಡಿ ಇದೇ ಉದ್ದದ ಕಟ್ ಮಾಡಿದೇವ್ರಲ್ಲ, ಈಗ ಚೌಕ್ ಚೌಕ್ ಹಿಂಗೆ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಫ್ರೈ ಆಗಲ್ರಿ, ಅಲ್ಲಿ ನಮಗೆ ಭಾಳ ಫ್ರೈ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿದಿನ. ಇಲ್ಲಿ ಸ್ವಲ್ಪ ಜಾಸ್ತಿನ ಫ್ರೈ ಆಗಲ್ರಿ. ಆಮೇಲೆ ತ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಕತ್ತೈತಲ್ರಿ. ಆ ಕಲರ್ ಚೇಂಜ್ ಆದ್ಮೇಲೆ ತ ನೀವು ಇಲ್ಲೇನು ಮಾಡ್ರಿ ಅಂತಂದ್ರೆ ಇಲ್ಲಿ ಕರಿಬೇವು ಎಲೆಯನ್ನು ಸ್ವಲ್ಪ ಜಾಸ್ತಿನ ತೊಗೊಂಡ ಕರಿಬೇವು ಎಲೆಗಳನ್ನ ಹಾಕ್ರಿ. ಸ್ವಲ್ಪ ಫ್ರೆಶ್ ಇದ್ರೆ ಫ್ರೆಶ್ ತೊಗೊರಿ, ಭಾಳ ಚಲೋ ಆಗ್ತೈತಿ. ಕರಿಬೇವು ಎಲೆ ತಿನ್ಬೇಕು ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ. ಅದಾದ್ಮೇಲೆ ತ ಚೆನ್ನಾಗಿ ಅದನ್ನು ನೀವು ಫ್ರೈ ಮಾಡ್ಬೇಕಾಕೈತಿ ರೀ. ಏಕದಮ್ ಸಿಂಪಲ್ ಅಂದ್ರೆ ಸಿಂಪಲ್. ಈಗ ಏನು ಹಾಕಿದೇವ್ರಿ ಅಂತಂದ್ರೆ ಇದೇ ನಾವು ಏನು ಖಾರ ಕಲ್ಲಾಗೆಲ್ಲ ಕುಟ್ಟಿ ತೊಗೊಂಬಂದಿದ್ರಿ ಬೆಳ್ಳುಳ್ಳಿ ಮತ್ತು ಖಾರ, ಅದನ್ನು ಹಾಕಿ ಮಿಕ್ಸ್ ಮಾಡ್ಬೇಕು ಚಂದಂಗಿ. ಅದನ್ನು ಕಂಪ್ಲೀಟಾಗಿ ನೀವು ಇದ್ರ ಜೊತೆ ಸ್ವಲ್ಪ ಅದನ್ನು ಒತ್ತಿ ಮಿಕ್ಸ್ ಮಾಡ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಈ ರೈಸೂ ಆಯಿತು, ಮೊದಲಿಂದನೂ ಆಯಿತು. ಈಗ ನೋಡಿ ಉಳ್ಳಾಗಡ್ಡಿ ಎಲ್ಲ ಆಯ್ತಲ್ರಿ, ಅದ್ರಾಗ ಬರೋಬ್ಬರಿಯಾಗಿ ಇದನ್ನು ನಾವು ಮಿಕ್ಸ್ ಮಾಡತ್ತೀವಿ. ಖಾರ ಅಂತೂ ಈಗಾಗಲೇ ಅದ್ರಾಗೂ ಹಾಕಿದೆವು. ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ತ ಬರೋಬ್ಬರಿ ಮಾಡಿ ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ಖಾರ ಹಾಕ್ಬೋದು, ಅದ್ರ ಜೊತೆ ಅರಿಶಿನ ಪುಡಿನೂ ಹಾಕ್ಬೋದು. ಖಾರ ನೋಡ್ಕೊಂಡು ತಗೋರಿ. ಹಂಗೆ ಅದನ್ನು ನೀವು ಚಲೋ ತಂಗಿ ಮಿಕ್ಸ್ ಮಾಡಿ ಬರೋಬ್ಬರಿಯಾಗಿ ತಿರುವಾಡಿರ್ಬೇಕಾಕೈತಿ. ಇದು ನೋಡಿರಿ ಭಾಳ ಸಿಂಪಲ್ ಐತಿ. ಮೊದಲನೇದು ಕಂಪೇರ್ ಮಾಡ್ರೆ ಈ ರೈಸ್ ಇನ್ನೂ ಸಿಂಪಲ್ ಆಗ್ತೈತಿ, ಹೌದಿಲ್ರಿ? ಹಂಗೆ ಇದ್ರೊಳಗೆ ಸ್ವಲ್ಪ ಉಪ್ಪು ಅಂದ್ರೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದಾದ ಮೇಲೆ ನೀವು ಅನ್ನ ತೊಗೊಂಡಿರ್ತೀರಲ್ರಿ, ಎಷ್ಟು ಬೇಕೋ ನೋಡಿ ಅಷ್ಟು ಅನ್ನ ತೊಗೋರಿ. ತೊಗೊಂಡಾದ್ಮೇಲೆ ತ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇದ್ರಾಗೂ ಆಯಿತು, ಅದೆಲ್ಲ ಮಸಾಲೆ ಜೊತೆ ಈ ಅನ್ನ ಕೂಡಿತು ಅಂತಂದ್ರೆ ಏಕದಮ್ ಬೊಂಬಾಟಾಗಿರುವಂತಹ ಅನ್ನ ರೆಡಿ ಆಗ್ತೈತಿ. ಎರಡು ಅಂದ್ರೆ ಎರಡು ಮಸ್ತನ ಅನ್ನಗಳದಾವ್ರಿ. ಈ ರೈಸ್ನು ಆಯಿತು, ಆ ರೈಸ್ನು ಆಯಿತು. chitranna ಏಕದಮ್ ಸಿಂಪಲ್ ಅದಾವು ಮತ್ತು ಅಟ್ಟ ಟೇಸ್ಟ್ನೂ ಇರ್ತಾವ್ರಿ. ಹಾಗಾದ್ರೆ ತಪ್ಪಲಾರ್ದ ಟ್ರೈ ಮಾಡಿ. ಈಗ ನೆಕ್ಸ್ಟ್ ನೋಡಿರಿ, ಲಾಸ್ಟಿಗೆ ಹೇಳಿದ್ರಿ ನಿಮಗೆ ಸ್ವಲ್ಪ ಶೇಂಗಾ, ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ನೀವು ಹಾಕಬೇಕಾಕತಿ. ಹಾಕಿ ಮಿಕ್ಸ್ ಮಾಡಬೇಕಾಕತಿ. ಏಕದಮ್ ಸಿಂಪಲ್ ಆಗಿರುವಂತಹ ಈ ಒಂದು ಬೆಳ್ಳುಳ್ಳಿ chitranna ಮತ್ತು ಒರಳು ಕಲ್ಲಿನ chitranna hundred percent ನಿಮ್ಗೆ ಇಷ್ಟ ಆಗ್ತಾವೆ. ಮುಂಜ್ ಮುಂಜಾನೆ ಅಥವಾ ಇವಾಗರೇ ನೀವು ಬ್ರೇಕ್ಫಾಸ್ಟ್ ಟೈಮ್ದಾಗ ಏನು ಇಲ್ದಾಗ ಇಂಥದ್ದೊಂದು ಮಸ್ತ್ ಸಿಂಪಲ್ ಆಗಿರುವಂತಹ ರೈಸ್ ರೆಸಿಪಿ ಮಾಡಿರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಎಲ್ಲರೂ ತಿಂತಾರೆ, ಹೌದಿಲ್ರಿ? ಹಾಗಾದ್ರೆ ಟ್ರೈ ಮಾಡ್ತೀರಿ ಅಂತ ಅನ್ಕೊಂತೀವಿ. ಟ್ರೈ ಮಾಡಿ ಅಷ್ಟೇ ಅಲ್ರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನಾಗ ತಿಳಿಸೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಈ ರೆಸಿಪಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನೀವು ಇದನ್ನು ಬಾಣಂತಿಯರಿಗೂ ಕೊಡ್ಬೋದು ರೀ. ಹಂಗೆ ಒಂದು ಭಾಳ ಸಾಂಪ್ರದಾಯಿಕವಾಗಿ ಮತ್ತು ಮಸ್ತಾಗಿರುವಂತಹ ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಮೆಣಸಿನ ಅನ್ನ ನೋಡಿಬಿಡ್ನು.
ಮೊದಲಿಗೆ ನೀವು ಅನ್ನ ಮಾಡ್ಕೊಳ್ಬೋದು ಅಥವಾ ಎಕ್ಸ್ಟ್ರಾ ಉಳಿದಿದ್ದಂದ್ರೆ ಅದನ್ನು ತೊಗೋಬೋದು ರೀ. ಆಮೇಲೆ ತ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ ಕಾಳು ಮೆಣಸನ್ನು ನೀವು ತೊಗೊಳ್ಬೇಕಾಕತಿ, ಬ್ಲ್ಯಾಕ್ ಪೆಪ್ಪರ್. ಆಮೇಲೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಂತೂ ನೀವು ಸ್ವಲ್ಪ ಜಾಸ್ತಿನೇ ತಗೋರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಉದ್ದಿನ ಬೇಳೆ, ಆಮೇಲೆ ತ ನೆಕ್ಸ್ಟ್ ಇಲ್ಲಿ ನಾವು ಸ್ವಲ್ಪ ಕಡಲೆಬೇಳೆ, ಅದಾದ್ಮೇಲೆ ತ ನೆಕ್ಸ್ಟ್ ನಾವಿಲ್ಲಿ ಸ್ವಲ್ಪ ಜೀರಿಗೆಯನ್ನು ತೊಗೊಳ್ಬೇಕಾಕತ್ರಿ. ಮತ್ತು ಸ್ವಲ್ಪ ಕರಿಬೇವಲ್ಲಿ ಜಾಸ್ತಿನ ತಗೋರಿ, ನಡಿತೈತಿ. ಹಂಗೆ ಒಂದಿಟ್ಟು ಇಂಗು ಇಂಗು ಸ್ವಲ್ಪ ರೀ. ಅದಾದ್ಮೇಲೆ ತ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕುಟ್ಟಾಣಿ ಅಥವಾ ಕಾರು ಕಲ್ದಾಗ ನೀವು ಏನು ಮಾಡ್ಕೋಬೇಕ್ರಿ ಅಂತಂದ್ರೆ ಈ ಕಾಳು ಮೆಣಸು ಏನು ತೊಗೊಂಡಿರ್ತೀರಲ್ಲ, ಆ ಕಾಳು ಮೆಣಸನ್ನು ನೀವು ಕುಟ್ಟಿ ಅರ್ಧ ಸಣ್ಣ ಮಾಡಿ ತಗೋಬೇಕು. ಸಣ್ಣ ಅಂದ್ರೆ ಏನು ರೀ, ಪುಡಿ ಮಾಡಂಗಿಲ್ಲ, ಮತ್ತು ಪುಡಿ ಮಾಡಂಗಿಲ್ಲ ರೀ, ಸ್ವಲ್ಪ ದಮ್ ದಮ್ಮಂಗೆ ಉಳಿಯೋಲಕ್ಕ ಅಲ್ಲಿ ತನಕ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಒಂದು ಕಡಾಯಿದಾಗ ನಮ್ಮ ತುಪ್ಪ, ನೀವು ಬಾಣಂತೀರಿ ಕೊಡೋರಿದ್ರೆ ಕಂಪಲ್ಸರಿ ತುಪ್ಪನ ಹಾಕ್ರಿ. ತುಪ್ಪ ಹಾಕಿದ ಆದ್ಮೇಲೆ ತ ಅದು ಕಾಯ್ತೈತಿಲ್ರಿ, ಅದಾದ್ಮೇಲೆ ತ ಸಾಸ್ವಿ ಜೀರಿಗೆ ಇವೆರಡು ಹಾಕಬೇಕಾಕೈತ್ರಿ ನೀವು. ಇನ್ನು ನೆಕ್ಸ್ಟ್ ಅದಕ್ಕೆ ಈ ಒಂದು ಕಡ್ಲಿ ಬೇಳೆಯನ್ನು ಹಾಕಬೇಕಾಕೈತ್ರಿ. ಕಡ್ಲಿ ಬೇಳೆ ಹಾಕಿ ಚಂದಂಗಿ ನೀವು ಸ್ವಲ್ಪ ಏನು ಮಾಡ್ರಿ ಅಂತಂದ್ರೆ ತಿರುವಾಡ್ರಿ. ಅದಾದ್ಮೇಲೆ ತ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಉದ್ದಿನ ಬೇಳೆನೂ ಹಾಕ್ರಿ. ಉದ್ದಿನ ಬೇಳೆ ಹಾಕಿ ಚಂದಾಗಿ ನೀವೇನು ಮಾಡ್ಬೇಕಾಕತ್ರಿ, ಅದನ್ನು ಎಣ್ಣೆಗ ಫ್ರೈ ಮಾಡ್ಕೊಳ್ಬೇಕಾಕೈತಿ. ಇವೆಲ್ಲ ಚಲೋ ತಂಗಿ ಕಟಮ್ ಕುಟುಂಬ ಅನ್ನಿಸ್ತಾವ್ರೆ ನೀವು ತಿನ್ನುವಾಗ. ಅದಕ್ಕೆ ಈ ರೆಸಿಪಿ ಭಾಳ ಸಿಂಪಲ್ ಐತಿ, ಇದಕ್ಕೆ ಭಾಳ ಮಸಾಲೆಗಳದು ಏನು ಬೇಕಾಗಿಲ್ಲ, ಅತಿ ಸುಲಭವಾಗಿ ನೀವು ಮಾಡ್ಕೋಬೋದು ರೀ, ತಿಳಿತ್ರಿ. ಮುಂದೆ ನೋಡಿರಿ, ಈಗೆಲ್ಲ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ತ ಇದ್ರಾಗ ಸ್ವಲ್ಪ ನೀವು ಏನು ಹಾಕತ್ತೀರಪ್ಪ ಅಂತಂದ್ರೆ ಹಿಂಗನ್ನ ಹಾಕಕತ್ತೀರಿ. ಈ ರೆಸಿಪಿಗೆ ಅಂದ್ರೆ ಈ ಅನ್ನಕ್ಕೆ ರೀ ಬೆಳ್ಳುಳ್ಳಿ ಮತ್ತು ಮೆಣಸಿನ ಚಿತ್ರಾನ್ನನೂ ಅನ್ಬೋದು ರೀ, ಇಲ್ಲ ಬೆಳ್ಳುಳ್ಳಿ ಮೆಣಸಿನ ಅನ್ನನೂ ಅಂತಾರೆ ರೀ. ಇದು ವಿಶೇಷವಾಗಿ ಚಳಿಗಾಲದಾಗ ಮಾಡುವಂಥ ಒಂದು ರೆಸಿಪಿ, ಸಾಂಪ್ರದಾಯಿಕ ರೆಸಿಪಿನ ಹೌದ್ರಿ. ಆಮೇಲೆ ತ ಇದ್ರಾಗ ನಾವು ಇಲ್ಲಿ ಸ್ವಲ್ಪ ಕರಿಬೇವು ಹಾಕ್ತಿರಲ್ಲ, ಕರಿಬೇವು ಸ್ವಲ್ಪ ಜಾಸ್ತಿನ ಹಾಕ್ರಿ. ಹಂಗೆ ಬೆಳ್ಳುಳ್ಳಿ, ಆಮೇಲೆ ಒಂದು ಉಳ್ಳಾಗಡ್ಡಿಯನ್ನು ನಾವು ಕಟ್ ಮಾಡಿ ಹಾಕ್ನು. ಬೆಳ್ಳುಳ್ಳಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿನ ಹಾಕ್ರಿ, ಸ್ವಲ್ಪ ಜಾಸ್ತಿ ಹಾಕ್ರಿ, ನಡಿತೈತಿ. ಆಮೇಲೆ ತ ಇದನ್ನು ಚಂದಂಗಿ ನೀವು ಏನು ಮಾಡಿರಿ ಅಂತಂದ್ರೆ ಬರ್ಬರಿಯಾಗಿ ಫ್ರೈ ಮಾಡ್ಬೇಕಾಕತ್ರಿ. ಎಣ್ಣೆಗ ಚಲೋ ತಂಗಿ ಫ್ರೈ ಮಾಡಿದ ಮೇಲೆ ತ ನೆಕ್ಸ್ಟ್ ಇಲ್ಲಿ ನಾವು ಏನು ಹಾಕ್ತೀವಪ್ಪ ಅಂತಂದ್ರೆ ಒಣವು ಕೆಂಪು ಮೆಣಸಿನ್ಕಾಯಿ, red chilli, dry red chilli ರೀ. ಆದ್ರೆ ಒಳಗಿನ ಬೀಜ ತೆಗೆದು ನಾವು ಹಾಕ್ಬೇಕಾಕತ್ತೆ. ಒಂದು ಎರಡು ಹಾಕಿದ್ರೆ ಸಾಕು. ಆಮೇಲೆ ತ ಇದ್ರಾಗ ಮತ್ತೇನು ಎಕ್ಸ್ಟ್ರಾ ಇಲ್ರಿ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದಿನ್ರಲ್ಲ, ಕಾಳು ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್, ಅದನ್ನೇನು ನಾವು ಸಣ್ಣ ಮಾಡಿ ಇಟ್ಟಿದ್ದೀವ್ರಲ್ಲ, ಅದನ್ನು ತಂದು ಇಲ್ಲಿ ಹಾಕೋಣ. ಅದ್ರಾಗ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಅದಾದ್ಮೇಲೆ ತ ಕಂಪ್ಲೀಟ್ ಆಗಿದ್ದನ್ನ ಚಂದಂಗಿ ಮಿಕ್ಸ್ ಮಾಡಿ, ತಿಳಿತ್ರಿ. ಇಷ್ಟು ಸರಳಾಗಿ ಮಿಕ್ಸ್ ಮಾಡ್ಬೋದು ನೀವು. ಅದಾದ್ಮೇಲೆ ತ ಅನ್ನ ನೀವು ಎಷ್ಟು ಮಾಡ್ಕೊಳತ್ತಿರ್ತಿರಲ್ಲ ನೋಡಿ ಅಷ್ಟನ್ನು ಹಾಕ್ರಿ. ನೀವು ಅಕಸ್ಮಾತ್ ಒಮ್ಮೆ ಯಾವಾಗರೇ ಅನ್ನ ಎಕ್ಸ್ಟ್ರಾ ಆಗಿತ್ತಂದ್ರೆ ಹಿಂಗೆ ಮಾಡ್ಕೊಂಡು ತಿಂದ್ರೂ ಬರ್ತೈತ್ರಿ, ಇಲ್ಲ ಅನ್ನ ಮಾಡಿ ಹಿಂಗೆ ಮಾಡ್ತನಂತಂದ್ರೂ ಬರ್ತೈತಿ, ತಿಳಿತಿಲ್ರಿ. ಇಷ್ಟ ಆದ್ಮೇಲೆ ತ ಅದನ್ನು ಚಲೋ ತಂಗಿ ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಅಕ ನೀವು ನಿಮಗೆ ಇನ್ನೊಂದು ಏನು ರೀ ಅಂತಂದ್ರೆ ಈಗ ನೀವು ಫಸ್ಟಿಗೆ ಮಾಡತ್ತಿರ್ತಿರಲ್ಲ, ಎಣ್ಣೆಕಿನ್ನ ತುಪ್ಪದಾಗನ ಮಾಡಿದ್ರೆ ಭಾಳ ಭಾಳ ಚಲೋ ಅಂದ್ರೆ ಮತ್ತೆ ಟೇಸ್ಟಿನೂ ಇರ್ತೈತಿ. ಆಮೇಲೆ ಇದನ್ನು ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಮುಗಿದು ಹೋಯ್ತ್ರಿ. ನೀವು ಇದ್ರಾಗ ಬೇಕಂತಂದ್ರೆ ಶೇಂಗಾ ಅದು ಆ್ಯಡ್ ಮಾಡ್ಕೋತಿದ್ರೆ ಮಾಡ್ಕೋಬೋದು ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುವಾಡ್ತಿದ್ರೆ ತಿರುವಾಡ್ಲೂಬೋದು. ಇಷ್ಟಾದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುವಂತಹ ಈ ಒಂದು ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಅಥವಾ ರೈಸ್ ರೀ ಏಕದಮ್ ಪದ್ಧತಿಯಾಗಿ ರೆಡಿ ಆಗೈತಿ. ಹಂಗಾದ್ರೆ ತಪ್ಪಲಾರ್ದ ಈ ಅನ್ನ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu ಅನ್ನದಾತೋ ಸುಖೀ ಭವ. ಧನ್ಯವಾದಗಳು.